ಆಗಮಿಸಿದ್ದಾರೆ. ತುಕಡಿಗಳ ಪರಿವೀಕ್ಷಣೆ ಪ್ರಾರಂಭಗೊಂಡಿದೆ.
ಮೊದಲ ತುಕಡಿ ಐದನೇ ಪಡೆ ಕೆಎಸ್ಆರ್ಪಿ ಮೈಸೂರು, ನಾಯಕರು ಚನ್ನಬಸಪ್ಪ ಆರ್ಎಸ್ಐ ಅವರು. ಎರಡನೆಯ ತುಕಡಿಯ ನಾಯಕರು ನಾಗೇಂದ್ರ ಆರ್ಎಸ್ಐ. ಮುಖ್ಯ
ಖಡ್ಗ ಗೌರವವನ್ನ ಸಲ್ಲಿಸುತ್ತಿದ್ದಾರೆ. ಅವರನ್ನ ಹಿಂಬಾಲಿಸಿ ಶ್ರೀಯುತ ಸುರೇಶ್ ಆರ್ ಎಸ್ ಐ ಇವರು ಸಹ ಖಡ್ಗ ಗೌರವವನ್ನ ಸಲ್ಲಿಸುತ್ತಿದ್ದು, ಮೊದಲನೆಯ ತಂಡ ಕೆಎಸ್ಆರ್ಪಿ ನಾಯಕತ್ವ ಚೆನ್ನಬಸಪ್ಪ ಆರ್ಎಸ್ಐ ಮುಖ್ಯ ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸುತ್ತಾ ಮುನ್ನಡೆಯುತ್ತಿದ್ದಾರೆ.
ವೇದಿಕೆಯ ಮುಂಭಾಗಕ್ಕೆ ಬಂದು ಮುಖ್ಯ ಅತಿಥಿಗಳಿಗೆ ಎಲ್ಲ
ಜಹಾನ್ಸಿ ಅಚ್ಚ ಎಂಬ ಮಧುರವಾದ ಹಿನ್ನೆಲೆಯ ಸಂಗೀತದೊಂದಿಗೆ ಈಗ ರಾಷ್ಟ್ರ ಮತ್ತು ಪೊಲೀಸ್ ಧ್ವಜಗಳ ಸಮ್ಮುಖದಲ್ಲಿ
ಘಟಕದ ನಿವೃತ್ತ ಕ್ಷೇಮ ನಿಧಿಗೆ ಮತ್ತು ಉಳಿದ ಶೇಕಡ ಐವತ್ತರಷ್ಟು ಮೊತ್ತವನ್ನ ಸಲ್ಲಿಸಬೇಕಾಗಿ ಪ್ರಾರ್ಥನೆ.
ಈಗ ಕವಾಯತು ಮೈದಾನದಿಂದ ರಾಷ್ಟ್ರಧ್ವಜ ಹಾಗೂ ಪೊಲೀಸ್ ಧ್ವಜಗಳ ನಿರ್ಗಮನ. ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಎಂಟರಲ್ಲಿ ನಿವೃತ್ತಿಯನ್ನು ಹೊಂದಿರುತ್ತಾರೆ. ಠಾಣೆ ಮೈಸೂರು ನಗರ, ಅಶೋಕಪುರಂ ಠಾಣೆ ಮೈಸೂರು ನಗರ ವ್ಯಾಪ್ತಿಯವರು.
ವಂದನೆಗಳನ್ನ ಈ ಮೂಲಕ ಅರ್ಪಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಮೈಸೂರು ನಗರ ಪೊಲೀಸ್ ಅಶ್ವಾರೋಹಿ ದಳ ಮೈಸೂರು, ಕರ್ನಾಟಕ ಪೊಲೀಸ್ ಅಕಾಡೆಮಿ ದಕ್ಷಿಣ ವಲಯ, ಮೈಸೂರು ಜಿಲ್ಲಾ ಪೊಲೀಸ್, ಕೆಎಸ್ಆರ್ಪಿ ಐದನೇ ಪಡೆ, ಪೊಲೀಸ್ ತರಬೇತಿ ಶಾಲೆ, ರಾಜ್ಯ ಗುಪ್ತವಾರ್ತೆ, ಡಿಸಿಆರ್ಇ, ಲೋಕಾಯುಕ್ತ, ಚೆಸ್ಕಾಂ, ಐಎಸ್ಡಿ ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಪೊಲೀಸ್ ಧ್ವಜ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಹಲವಾರು ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತ.
ಮೈಸೂರು ರಾಜ್ಯ ಪೊಲೀಸ್ ಕಾಯ್ದೆಯನ್ನು ರಚಿಸಿ ಸಾವಿರದ ಒಂಬೈನೂರ ಅರವತ್ತೈದು ಏಪ್ರಿಲ್ ಎರಡರಂದು ಪೊಲೀಸ್ ಮೈಸೂರು ರಾಜ್ಯ ಪೊಲೀಸ್ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ಹಾಗೂ ಅದೇ ದಿನ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕಲ್ಯಾಣ ನಿಧಿಯನ್ನು ಕೂಡ ಸ್ಥಾಪಿಸಲಾಯಿತು. ಅದಕ್ಕಾಗಿ ಪ್ರತಿ ವರ್ಷ ಏಪ್ರಿಲ್ ಎರಡರಂದು ಪೊಲೀಸ್ ಧ್ವಜಾಚರಣೆಯನ್ನು ಆಚರಿಸಲಾಗ್ತಿದ್ದು, ಇಂದು ಪೊಲೀಸ್ ಧ್ವಜಗಳನ್ನು ಮಾರಾಟ ಮಾಡಿ ಬಂದಂಥ ಹಣವನ್ನು ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕಲ್ಯಾಣ ನಿಧಿಗೆ ವಿನಿಯೋಗಿಸಲಾಗ್ತದೆ. ಸ್ನೇಹಿತರೆ, ನೀವೆಲ್ಲ ನೋಡ್ದಂಗೆ ಬೇರೆ ಇಲಾಖೆಗಳಿಗಿಂತ ಪೊಲೀಸ್ ಇಲಾಖೆ ಇಲ್ಲಿನ ಕರ್ತವ್ಯಗಳು ವಿಭಿನ್ನವಾಗಿರ್ತವೆ. ಬೇರೆ ಇಲಾಖೆಯಲ್ಲಿ ಅವರಿಗೆ ನಿರ್ದಿಷ್ಟವಾದ ಒಂದು ಸಮಯ ಇರುತ್ತೆ ಕೆಲಸ ಮಾಡಲಿಕ್ಕೆ. ಆದರೆ ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಇಂದ ಹಿಡಿದು ಅಪ್ ಟು ಹಿರಿಯ ಅಧಿಕಾರಿಗಳವರೆಗೂ ಕೂಡ ಕರ್ತವ್ಯದ ವಿಭಿನ್ನತೆ ಇರ್ತದೆ. ಯಾಕಂದರೆ ನಮಗೆ ಯಾವ ಟೈಮಲ್ಲಿ ಏನು ಕೆಲಸ ಬರುತ್ತೆ, ಯಾವ ಥರ ಬರುತ್ತೆ ಅನ್ನೋದು ಗೊತ್ತಿರಲ್ಲ. ಸೊ ಹಾಗಾಗಿ ಹಗಲು ಇರುಳು ಎಂದನೇ ಭಾಳ ಕಷ್ಟಪಟ್ಟು ಕೆಲಸ ಮಾಡಿ ಭಾಳ ದಣಿದಿರ್ತಾರೆ. ಜೊತೆಗೆ ಆರೋಗ್ಯನೂ ಕೂಡ ಹಾಳಾಗಿರ್ತದೆ. ಬಿ ಪಿ, ಟೆನ್ಷನ್ ಈ ಥರ ಹಲವಾರು ಕಾಯಿಲೆಗಳು ಪೊಲೀಸರಿಗಾಗಿಯೇ ಬೇಗ ಬರ್ತದೆ. ಸೊ ಈಗ ಕರ್ತವ್ಯ ನಿರ್ವಹಿಸುವಂಥ ಸಮಯದಲ್ಲಿ ಅನೇಕ ತೊಂದರೆಗಳಾಗಿ ಎಷ್ಟೋ ಜನ ಸಾವು ನೋವುಗಳನ್ನ ಸಂಭವಿಸುವಂಥ ಸ- ಉದಾಹರಣೆಗಳು ಕೂಡ ಇದೆ. ಈ ಸಂದರ್ಭದಲ್ಲಿ ನಮ್ಮ ಕರ್ತವ್ಯ ನಿರ್ವಹಣೆ ಸಮಯ ಕರ್ತವ್ಯ ನಿರ್ವಹಣೆಯ ಸಮ ಸಮಯದಲ್ಲಿ ಇಂತಹ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸಿ ನಿವೃತ್ತರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ಅವರ ಸೇವೆಯನ್ನು ಗುರುತಿಸಿ ಅವರ ಸವಿ ನೆನಪಿಗಾಗಿ ಈ ಪೊಲೀಸ್ ದಿನಾಚರಣೆಯನ್ನು ಆಚರಿಸಲಾಗ್ತಿದ್ದು ಬಹಳ ಅಭಿನಂದನೀಯವಾದದ್ದು.